ಎರಡನೇ ದಿನ ಕಾರ್ಮಿಕರ ಮುಷ್ಕರ ಕಾವೇರಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಬೃಹತ್ ರ್ಯಾಲಿಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಿದ್ದಾರೆ ಪ್ರತಿಭಟನಾಕಾರರು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ರ, ಇದೀಗಷ್ಟೇ ಏನು ಮಹಾರಾಣಿ ಕಾಲೇಜು ಬಳಿ ಪ್ರತಿಭಟನಾಕಾರರು ಪ್ರತಿಭಟನೆ ಮಾಡ್ತಾರಂತೂ ಈಗ ಫ್ರೀಡಂ ಪಾರ್ಕ್ನತ್ತ ಮಾರ್ಗವನ್ನ ಬದಲಾವಣೆ ಮಾಡಿದ್ದಾರೆ. ನಿನ್ನೆ ಕೂಡ ಸಾಕಷ್ಟು ಪ್ರತಿಭಟನೆಯನ್ನ ನಡೆಸಿದ್ರು. ಆದ್ರೆ ನಿನ್ನೆ ಅಷ್ಟರ ಮಟ್ಟಿಗೆ ಅದು ಬಿಸಿ ಮುಟ್ಟಿಸಿರ್ಲಿಲ್ಲ. ಆದ್ರೆ ಇವತ್ತು ಎರಡನೇ ದಿನ ಆಗಿರೋದ್ರಿಂದ ಕಾರ್ಮಿಕರು ಇವತ್ತು ಹಲವು ಬೇಡಿಕೆಗಳನ್ನ ಇಟ್ಟು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ. ಎರಡನೇ ದಿನ ಕಾರ್ಮಿಕರ ಮುಷ್ಕರ ಕಾವೇರಿದ್ದು ಟೌನ್ ಹಾಲ್ ನಿಂದ ರಾಜಭವನದತ್ತ ಈಗ ಬೃಹತ್ ರ್ಯಾಲಿ ಹೊರಟಿದೆ. ರಾಜ್ಯಪಾಲರಿಗೂ ಕೂಡ ಇವತ್ತು ಪ್ರತಿಭಟನಾಕಾರರು ಮನವಿಯನ್ನ ಸಲ್ಲಿಸಲಿದ್ದಾರೆ.
ಆ ಕಾರ್ಮಿಕರು ಬಿಎಂಟಿಸಿ, ಕೆಎಸ್ಆರ್ಟಿಸಿ ಎಷ್ಟೇ ಒತ್ತಾಯ ಒತ್ತಡಗಳು ಬಂದರೂ ಕೂಡ ಕೆಲಸ ನಿಲ್ಲಿಸಿ ಇವತ್ತಿ ಮುಷ್ಕರದ ಯಶಸ್ಸಿಗೆ ದೊಡ್ಡದಾದಂತ ಒಂದು ಕಾಣಿಕೆಯನ್ನ ಕೊಟ್ಟಿದ್ದಾರೆ. ಸೊ ಹಂಗಾಗಿ ನೀವಿವತ್ತು ಕಾರ್ಮಿಕರನ್ನ ಕೆದಕ್ಲಿಕ್ಕೆ ಬರಬೇಡಿ. ನಾವು ತೀರ್ಮಾನ ಮಾಡಿದ್ರೆ ರಾಜಭವನ್ ಅಲ್ಲ, ವಿಧಾನಸೌಧ ಒಳಗೂ ಹೋಗ್ತೀವಿ. ಆಗತ್ತಾ ಇಲ್ವಾ? ಆಗತ್ತಾ ಇಲ್ವಾ? ಆಗತ್ತಾ ಇಲ್ವಾ? ಆದ್ರೆ ಯಾಕೆ ಹೋಗಿಲ್ಲ? ನಾವಿವತ್ತು ಆ ರೀತಿಯ ಹಿಂಸಾತ್ಮಕವಾದ ಹೋರಾಟಗಳಿಗೆ ಇವತ್ತು ನಾವು ಹೋಗಬಾರ್ದು ಅಂತೇಳಿ ಇವತ್ತು ಟೈರ್ ಗ್ಯಾಸ್, ನೀರು ಜೆಟ್ಟು ಬಂತು, ಲಾಠಿಗಳು ಬಂತು, ಸುಮಾರು ಎಲ್ಲರೂ ಕೂಡ ಬಂದ್ರು. ನಾವ್ ಹೇಳಿದ್ವಿ, ಸರ್ ಸುಮ್ಮನೆ ಯಾಕೆ ಇಟ್ಕೊಂಡಿದ್ದೀರಾ, ಒಂದ್ಸಾರಿ ಪ್ರಯೋಗ ಮಾಡ್ಬಿಡಿ, ನೋಡ ಬಿಡೋಣ ಅಂತ ಹೇಳಿದ್ವಿ. ಆದ್ರೆ ಪ್ರಯೋಗ ಮಾಡ್ಲಿಲ್ಲ. ಯಾಕಂದ್ರೆ ನಮ್ಮನ್ನ ಮುಟ್ಟೋದ ಸುಲಭ ಅಲ್ಲ. We are not criminal. ನಾವಿವತ್ತು ಈ ಸಮಾಜದ ಉದ್ಧಾರಕ್ಕಾಗಿ ಕೆಲಸ ಮಾಡ್ತಾ ಇರೋರು. ಹಾಗಾಗಿ ನಮ್ಮ ಮೇಲೆ ಅವರು ಕೈ ಎತ್ತಲಿಕ್ಕೆ ಆಗಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು.
ಓಕೆ, ಈಗ ಎರಡನೇ ದಿನ ಕಾರ್ಮಿಕರ ಮುಷ್ಕರ ಕಾವೇರಿದೆ ಅಂತಾನೆ ಹೇಳ್ಬೋದು. ನಿನ್ನೆ ಎಂದಿನಂತೆ ಸಹಜ ಸ್ಥಿತಿಯತ್ತ ಬೆಂಗಳೂರಿತ್ತು. ಯಾವುದೇ ರೀತಿ ಬಂದ್ ಆಗ್ಲಿ ಅಥವಾ ಮತ್ತೊಂದಾಗ್ಲಿ ಇಲ್ಲ. ಎಂದಿನಂತೆ BMTC bus ಕೂಡ ಚಲಿಸ್ತಾ ಇತ್ತು, ಆಟೋ, ಉಬರ್ ಎಲ್ಲವೂ ಕೂಡ ಇತ್ತು. ಆದ್ರೆ ನಿನ್ನೆ ಮೊದಲನೇ ದಿನ ಬಂದ್ ಬಿಸಿ ಅಷ್ಟಿಲ್ದಿದ್ರು ಕೂಡ ಇವತ್ತು ಬಿಸಿ ಮುಟ್ಟಿಸೋದಕ್ಕೆ ಕೆಲವು ಸಂಘಟನೆಗಳು ಇದಕ್ಕೆ ಸಾಥ್ ನೀಡಿದೆ. ಮೋಟಾರ್ ಕಾಯ್ದೆ ತಿದ್ದುಪಡಿ ಕಾಯ್ದೆ ವಿಚಾರವಾಗಿ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ ಕಾರ್ಮಿಕರು. ಈಗಾಗಲೇ ಫ್ರೀಡಂ ಪಾರ್ಕ್ಗೆ ಸಾವಿರಾರು ಪ್ರತಿಭಟನಾಕಾರರು ಬಂದು ತಲುಪಿದ್ದಾರೆ. 2017 ಕೂಡ ಇದೇ ರೀತಿ ಭಾರತ್ ಬಂದ್ ಮಾಡಲಾಗಿತ್ತು. ಆದ್ರೆ ಇದುವರೆಗೂ ಕೇಂದ್ರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸೋದಕ್ಕೆ ಎಲ್ಲೋ ಒಂದ್ ಕಡೆ ಕಾರ್ಮಿಕ ಸಂಘಟನೆಗಳು ವಿಫಲವಾಗಿದೆ ಅಂತಾನೆ ಹೇಳಬಹುದು. ಆದ್ರೆ ಈ ಬಾರಿ ಬಹಳ ಮುಖ್ಯವಾದಂತ ಅಂಶ ಏನಂತ ಇಲ್ಲಿ ಗಮನಿಸಬೇಕಾಗಿರೋದಂದ್ರೆ, ಇನ್ನು 3-4 ತಿಂಗಳಿದೆ ಲೋಕಸಭಾ ಚುನಾವಣೆಗೆ. ಸೊ ಎಲ್ಲೋ ಒಂದ್ ಕಡೆ ಈ ಪ್ರತಿಭಟನೆ ನಿಜಕ್ಕೂ ಕೇಂದ್ರ ಸರ್ಕಾರಕ್ಕೆ ಮುಟ್ಟುತ್ತಾ ಅಂತ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಏನಾದ್ರೂ ಮೋದಿ ಅವರು ಕಾರ್ಮಿಕರ ಪರವಾಗಿ ಏನಾದ್ರೂ ಭರವಸೆಗಳನ್ನ ಈಡೇರಿಸ್ತಾರ ಈ ದಿನ ಅನ್ನೋದು ಕೂಡ ನಾವು ಕಾದು ನೋಡ್ಬೇಕಾಗತ್ತೆ. ಆದ್ರೆ ಈ ಬಂದ್ ಎಷ್ಟು ಮಟ್ಟಿಗೆ ಯಶಸ್ವಿಯಾಗಿರೋದ್ರೆ ಸಂಜೆ ನಂತರ ನಮ್ಗೆ ಗೊತ್ತಾಗುತ್ತೆ. ಈಗಾಗಲೇ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಯಾವ್ದಕ್ಕೂ ಕೂಡ ಜಗ್ಗದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಜೊತೆಗೆ ಈಗ ಫ್ರೀಡಂ ಪಾರ್ಕ್ ಹತ್ರ ಸಾವಿರಾರು ಪ್ರತಿಭಟನಾಕಾರರು ತಲುಪಿದ್ದಾರೆ. ಸಾಕಷ್ಟು ಬಿಗಿ ಬಂದೋಬಸ್ತ್ ಕೂಡ ಮಾಡಲಾಗಿದೆ. ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಸಬಾರದು ಅಂತ ಸುತ್ತಮುತ್ತ ಪೊಲೀಸರನ್ನ ಭದ್ರತೆಯನ್ನ ನಿಯೋಜನೆ ಮಾಡಲಾಗಿದೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಿರಬಹುದು. ಸದ್ಯ ಈಗ ಪ್ರತಿಭಟನಾಕಾರರು ಫ್ರೀಡಂ ಪಾರ್ಕ್ ತಲುಪಿದ್ದಾರೆ. ಸಂಜೆ ತನಕ ಅಲ್ಲೇ ಇದ್ದು ಪ್ರತಿಭಟನೆಯನ್ನ ನಡೆಸಲಿದ್ದಾರೆ. ಆ ಪ್ರತಿಭಟನೆಯ ಕೂಗು ನಿಜಕ್ಕೂ ಕೇಂದ್ರ ಸರ್ಕಾರಕ್ಕೆ ಮುಟ್ಟುತ್ತಾ ಏನು ಎಂಬುದು. ಯಾಕಂದ್ರೆ ಇಷ್ಟೆಲ್ಲ ಪ್ರತಿಭಟನೆ ನಮ್ಮ ರಾಜ್ಯದಲ್ಲಿ ಅಷ್ಟೆಲ್ಲ, ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸಾಕಷ್ಟು ತೀವ್ರ ಸ್ವರೂಪ ಪಡೆದುಕೊಂಡಿದೆ ಕಾರ್ಮಿಕರ ಪ್ರತಿಭಟನೆ. ನಿನ್ನೆ ಒರಿಸ್ಸಾ ಆಗಿರಬಹುದು ಅಥವಾ ಮಹಾರಾಷ್ಟ್ರದಲ್ಲಿ ಆಗಿರಬಹುದು, ಪಶ್ಚಿಮ ಬಂಗಾಳದಲ್ಲೆಲ್ಲವೂ ಕೂಡ ಪ್ರತಿಭಟನೆ ಜೋರಾಗಿತ್ತು. ಆದ್ರೆ ಬೆಂಗಳೂರಿನಲ್ಲಿ ಅಷ್ಟರ ಮಟ್ಟಿಗೆ ಬಿಸಿ ಇರಲಿಲ್ಲ. ಆದ್ರೆ ಇವತ್ತು ಎರಡನೇ ದಿನ ಈಗ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ನಡೆಸುತ್ತಿದ್ದಾರೆ.